ಇಂದು ನಡೆದ ಹಣಕಾಸು ನೀತಿ ಸಮಿತಿ ಸಭೆಯ ಬಳಿಕ Reserve Bank of India repo ದರವನ್ನು ಪರಿಷ್ಕರಿಸಿದೆ. ರೆಪೋ ದರವನ್ನು ಸತತ ಮೂರನೇ ಬಾರಿಗೆ ಇಳಿಸಿ ಆರ್‌ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ ಘೋಷಣೆ ಮಾಡಿದ್ದಾರೆ. ಐವತ್ತು ಬಿಪಿಎಸ್ ದರ ಕಡಿತಗೊಳಿಸಲಾಗಿದ್ದು, ರೆಪೋ ಶೇಕಡಾ ಐದು ಪಾಯಿಂಟ್ ಐದಕ್ಕೆ ತಲುಪಿದೆ. ಆರ್‌ಬಿಐ ಎರಡು ಸಾವಿರದ ಇಪ್ಪತ್ಮೂರರ ಫೆಬ್ರವರಿ ರೆಪೋ ದರವನ್ನು ಏರಿಕೆ ಮಾಡಿದ್ದು, ದರ ಶೇಕಡಾ ಆರು ಪಾಯಿಂಟ್ ಐದಕ್ಕೆ ತಲುಪಿತ್ತು. ಅದಾದ ಬಳಿಕ ಒಂದು ವರ್ಷಕ್ಕೂ ಅಧಿಕ ಕಾಲ ಯಥಾಸ್ಥಿತಿ ಕಾಯ್ದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಬ್ಯಾಂಕ್ ಬಡ್ಡಿದರದ ಮೇಲೆ ಪ್ರಭಾವ ಬೀರುವ ಈ ರೆಪೋ ದರವನ್ನು ಇಪ್ಪತ್ತೈದು ಮೂಲಕಾಂಶ ಇಳಿಸಿದೆ. ಬಳಿಕ ಏಪ್ರಿಲ್ನಲ್ಲಿ ನಡೆದ ಸಭೆಯಲ್ಲಿ ಬಳಿಕ ಮತ್ತೆ ಇಪ್ಪತ್ತೈದು ಬಿಪಿಎಸ್ ದರ ಕಡಿತಗೊಳಿಸಲಾಗಿದೆ. ಇದೀಗ ಜೂನ್ ಸಭೆಯ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಆರ್‌ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ, ಐವತ್ತು ಬಿಪಿ ದರ ಕಡಿತಗೊಳಿಸಿ ನೂತನ ರೆಪೋ ದರ ಘೋಷಿಸಿದ್ದಾರೆ.